ಕರ್ನಾಟಕದ ಇತಿಹಾಸ ಪುಟಗಳಲ್ಲಿ ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀದೇವಿ, ರಾಣಿ ಅಬ್ಬಕ್ಕ ಇವರುಗಳ ಧೈರ್ಯ ಸಾಹಸಕ್ಕೆ ಹೆಸರಾದವರು. ಚಿತ್ರದುರ್ಗ ಕೋಟೆಯ ರಕ್ಷಣೆಗಾಗಿ ಸೈನಿಕರನ್ನು ಸದೆಬಡಿಯಲು ಒನಕೆ ಹಿಡಿದು ಸೈನಿಕರನ್ನು ಮಟ್ಟ ಹಾಕಿದ ವೀರ ಒನಕೆ ಓಬವ್ವ ಧೈರ್ಯ ಸಾಹಸಕ್ಕೆ ಹೆಸರಾದವರು. ಇಂದಿನ ಮಹಿಳೆಯರು ಇವರ ಆದರ್ಶವನ್ನು ಪಾಲಿಸುವುದು ಅವಶ್ಯಕ. ಇವರ ಆದರ್ಶ ಮಹಿಳೆಯರಿಗೆ ಪ್ರೇರಣೆ ಎಂದು ಶಾಸಕ ಟಿ ರಘುಮೂರ್ತಿ ಅವರು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಚಲುವಾದಿ ಮಹಾಸಭಾದ ವತಿಯಿಂದ ಒನಕೆ ಓಬವ್ವ ಜಯಂತ್ಯೋತ್ಸವದಲ್ಲಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಒನಕೆ ಓಬವ್ವ ಜಯಂತಿಯ ದಿವ್ಯ ಸಾನ್ನಿಧ್ಯವನ್ನು ಚಲುವಾದಿ ಗುರುಪೀಠದ ಬಸವನಾಗಿದೇವ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಬಾಷಾ, ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಶಶಿಧರ್, ಡಿವೈಎಸ್ಪಿ ಸತ್ಯನಾರಾಯಣ ರಾವ್, ಬಿಇಒ ಸುರೇಶ್, ಚಲುವಾದಿ ಮಹಾಸಭಾದ ಅಧ್ಯಕ್ಷರಾದ ರಾಮಕೃಷ್ಣಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ವೀರಭದ್ರಯ್ಯ, ಕೆಡಿಪಿ ಸದಸ್ಯರಾದ ರಂಗಸ್ವಾಮಿ, ಸಮಾಜದ ಮುಖಂಡರಾದ ನಿಜಲಿಂಗಪ್ಪ, ಓಂಕಾರಪ್ಪ, ಮಾರುತಿ, ರವೀಂದ್ರ ಹಾಗೂ ಕಾಂಗ್ರೆಸ್ ಮುಖಂಡರಾದ ಸಿಟಿ ಶ್ರೀನಿವಾಸ್, ಚಲುವಾದಿ ಮಹಾಸಭಾದ ಉಪಾಧ್ಯಕ್ಷರಾದ ಕುಶ ಹಾಗೂ ಸಮಾಜದ ಮುಖಂಡರು ಹಾಗೂ ಮಹಿಳೆಯರು ಹಾಗೂ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಪ್ರಸಿದ್ಧವಾದ ಒಂದು ನಾಡು, ಜಿಲ್ಲೆ ಏನು ಮಧ್ಯ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಚಿತ್ರದುರ್ಗ ಜಿಲ್ಲೆ ಪಾಳೆಗಾರರು ಆದಂತಹ ಒಂದು ಪ್ರದೇಶದಲ್ಲಿ ಅವರು ಸಾಮಾನ್ಯ ಒಬ್ಬ ಮುದ್ದ ಹನುಮಯ್ಯ ಅವರ ಕಹಳೆ ಊರಂತ ಒಂದು ಹುಟ್ಟಿನಲ್ಲಿ ಇದ್ದು ಅವರ ಸಖಿಯಾಗಿ ಅಂತ ಒಂದು ಪರಾಕ್ರಮವನ್ನ, ಶೌರ್ಯವನ್ನ ಪ್ರದರ್ಶಿಸಿ ಎಲ್ಲ ಮಹಿಳೆಯರಿಗೂ ಕೂಡ, ಬಹುಶಃ ನಮ್ಮ ಮಹಿಳೆಯರು ಪ್ರತಿಯೊಬ್ಬರಿಗೂ ಕೂಡ ಪ್ರೇರಣೆ ಒನಕೆ ಓಬವ್ವನವರು. ಖಂಡಿತವಾಗ್ಲೂ ಅವರನ್ನ ನಾವು ಎಷ್ಟು ಶ್ಲಾಘನೆ ಮಾಡಿದ್ರು ಸಾಲದು. ಅವರ ಸೇವೆ ಬಹಳಷ್ಟು ಅನನ್ಯ ಅಂತ ಒಂದು ಜನಾಂಗದವರು. ಬಹುಶಃ ಈಗಾಗಲೇ ಎಲ್ಲ ಸಂದರ್ಭದಲ್ಲಿ ಈ ಒಂದು ಜನಾಂಗ, ಚಲವಾದಿ ಜನಾಂಗ ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿರ್ತಕ್ಕಂಥದ್ದು. ಜೊತೆಗೆ ಎಲ್ಲ ಪರಿಶಿಷ್ಟ ಜಾತಿಗಳಿದ್ದು ಏನು ನಮ್ಮ ಈ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಅವರು ಸ್ವಲ್ಪ ಕಡಿಮೆ ಜನಸಂಖ್ಯೆ ಇದ್ದಾರೆ. ಅದೇ ಆ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ, ಆ ಪ್ರಾಂತದಲ್ಲಿ ಬಹಳ ಯಥೇಚ್ಛವಾಗಿ ಅವರಿದ್ದಾರೆ. ಖಂಡಿತವಾಗ್ಲೂ ರಾಜಕೀಯದಲ್ಲಿ ಅವರ ಸಾಧನೆ ಬಹಳಷ್ಟು ದೊಡ್ಡ. ನಮ್ಮ ರಾಜ್ಯ ಸೇರಿ ಈಗ ಭಾರತ ದೇಶ, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ದೊಡ್ಡ ಹುದ್ದೆಯನ್ನ ಈ ಜನಾಂಗದವರು ಕೊಟ್ಟಿದ್ದಾರೆ. ನಮಗೂ ಕೂಡ ಧನ್ಯವಾದ ತಿಳಿಸೋಣ. ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದೇ ಒಂದು ಮೆಟ್ಟಿಲಲ್ಲಿದ್ದಾರೆ. ದೊಡ್ಡ.